Hi friends, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಿ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಲಾ ಏನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಫಿಶ್ ಸಾಂಬಾರು ಮಾಡಿದ್ದೆ. ಫಿಶ್ ತಿನ್ನೋದ್ರಿಂದ ತಲೆ ಚೆನ್ನಾಗಿ ಓಡುತ್ತೆ, ಬುದ್ಧಿ ಚೆನ್ನಾಗಿ ಓಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಫಿಶ್ನ ಆವಾಗವಾಗ ತಿಂತೀರಿ. ಅದ್ರ ಬಗ್ಗೆ ಮೀನು ಸಾಂಬಾರಿಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊತಿದ್ದೀನಿ. ಏನಂದರೆ ಮೂರು ಈರುಳ್ಳಿ, ಎರಡು ಟೊಮೊಟೊ, ಹುಣಸೆಹಣ್ಣು, ಹಾಗೆ ಬೆಳ್ಳುಳ್ಳಿ, ಶುಂಠಿ, ಕ ಸಾಂಬಾರು ಸೊಪ್ಪು, ಕಾಯಿ ಮತ್ತು ಖಾರದ ಪುಡಿ, ಚಕ್ಕೆ, ಲವಂಗ, ಕಡಲೆ. ಬಟ್ ಕಡಲೆ ಹಾಕಿರಲಿಲ್ಲ, ಸ್ಕಿಪ್ ಮಾಡಿದ್ದೆ. ಕಡಲೆನೂ ಹಾಕ್ಬೋದು, ಸಾಂಬಾರು ಗಟ್ಟಿ ಬರುತ್ತೆ. ಕಾಯಿ ಇವಾಗ ಕೆಲವರು ಕಾಯಿಗಿಂತ ಕಡಲೆನ ಜಾಸ್ತಿ ಯೂಸ್ ಮಾಡ್ತಾರೆ. ಯಾಕೆ ಅಂದರೆ ಕಾಯಿಯಲ್ಲಿ ಸ್ವಲ್ಪ ಕಾಯಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ಕು, ಎದೆ ಉರಿ, ಅದು ಇದು ಅಂತ ಕೆಲವರು ಕಾಯಿನ ಯೂಸ್ ಮಾಡಲ್ಲ, ಬಟ್ ಕಡಲೆನೇ ಯೂಸ್ ಮಾಡ್ತಾರೆ. ಬಟ್ ನಾನು ಕಾಯಿ ಯೂಸ್ ಮಾಡಿದ್ದೀನಿ, ಇರೋರು ಕಡಲೆನೂ ಸ್ವಲ್ಪ ಅದಕ್ಕೆ ಆ್ಯಡ್ ಮಾಡ್ಕೋಬೋದು, ಸಾಂಬಾರು ಗಟ್ಟಿ ಬರುತ್ತೆ. ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೆ. ಹುಣ್ಸೆಹಣ್ಣ ನೆನೆ ಹಾಕ್ಕೊಂಡಾದ್ರು ಇಟ್ಕೋಬೋದು, ಇಲ್ಲ ಖಾರದ ಜೊತೆನೇ ಆಡಿಸ್ಕೋಬೋದು. ಬಟ್ ನಾನು ಯಾವಾಗಲೂ ನೆನೆ ಹಾಕಿ ಇಡಲ್ಲ, ಯಾಕೆಂದರೆ ಅದರ ಅಂಶ ಎಲ್ಲ ಬರೀ ರಸ ತಗೊಂಡು ಹೊರಗಡೆ ಎಸ್ಬಿಡ್ತೀವಿ ಅಂದ್ಬಿಟ್ಟು. ಹುಣ್ಸೆಹಣ್ಣ ಬೀಜ ಎಲ್ಲ ಬಿಡಿಸಿ ಇಟ್ಕೊಂಡಿರ್ತೀವಲ್ಲ, ಅದೇನು ಬೀಜನ ಹುಣ್ಸೆಹಣ್ಣ ಯಾವಾಗಲೂ ಬೀಜ ಬಿಡಿಸಿ ಇಟ್ಕೋಬೇಕು, ಇಲ್ಲಾಂದರೆ ಅದು ಹುಳ ಬಂದು ಕೆಡುತ್ತೆ. ಬೀಜ ಇಲ್ಲ ಅಂದರೆ ಚೆನ್ನಾಗಿರುತ್ತೆ, ಎಷ್ಟು ತಿಂಗಳು ಬೇಕಾದರೂ ಇಟ್ಕೋಬೋದು. ಮತ್ತು ಹುಣ್ಸೆಹಣ್ಣು ನಾನು ಯಾವಾಗಲೂ ನೆನೆ ಹಾಕಲ್ಲ, ಬರೀ ರಸ ಮಾತ್ರ ಹಾಕ್ತೀವಿ, ಅದೆಲ್ಲ ಎಸೆದ್ರೆ ಅದು ಟೇಸ್ಟ್ ಕೊಡಲ್ಲ. ಹಾಗಾಗಿ ಹುಣ್ಸೆಹಣ್ಣ ಖಾರದ ಜೊತೆನೇ ಕೂಡ ನಾನು ಹಾಕ್ಕೊಂಡು ಆಡಿಸ್ಕೊತೀನಿ. ಎರಡು ಟೊಮೊಟೊ ಹಾಕ್ಕೊಂಡಿದ್ದೆ, ಎಲ್ಲನೂ ಚೆನ್ನಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋತೀನಿ ಸಣ್ಣದಾಗಿ. ಮೀನಲ್ಲಿ ತುಂಬ ಥರ ವೆರೈಟೀಸ್ ಮೀನುಗಳಿರುತ್ತೆ. ಬಟ್ ನಾನು ತುಂಬ ಲೈಕ್ ಮಾಡೋದಂದರೆ ಜಿಲೇಬಿ ಮೀನು, ಅಂದರೆ ಚಾಟ್ಲಕ್ ಅಂತಾರಲ್ಲ ಅದರಷ್ಟು. ಅದು ಈ ಫ್ರೈ ಮಾಡ್ತೀವಲ್ಲ ಅದಕ್ಕೂ ಸಖತ್ತಾಗಿರುತ್ತೆ, ಸಾಂಬಾರಿಗೂ ಸಖತ್ತಾಗಿರುತ್ತೆ. ಈಗ ದಪ್ಪ ಮೀನು ಅಂತ ಎಲ್ಲ ಬರುತ್ತಲ್ಲ, ಅದು ಟೇಸ್ಟ್ ಕೊಡಲ್ಲ, ಸಪ್ಪೆ ಸಪ್ಪೆ ಹೊಡೆಯುತ್ತೆ, ನಂಗೆ ಇಷ್ಟ ಆಗಲ್ಲ. ಬಟ್ ನಾವು ಯಾವಾಗಲೂ ಫಿಶ್ ತಂದರೆ ಜಿಲೇಬಿ ಮೀನೇ ತಗೊಳ್ಳೋದು. ಆಮೇಲೆ ಏನಂದರೆ ನಾನು ಸಾಂಬಾರಲ್ಲಿ ಯಾವಾಗಲೂ ಲೈಕ್ ಮಾಡಲ್ಲ, ಸಾಂಬಾರಲ್ಲಿ ತಿನ್ನೋಕೆ ಇಷ್ಟಪಡಲ್ಲ ನಾನು. ಅದಕ್ಕೋಸ್ಕರ ಯಾವಾಗ ಫಿಶ್ ತಂದ್ರೂ ಸಪ್ರೇಟಾಗಿ ನಾನು ಫ್ರೈ ಇಲ್ಲ ಕಬಾಬ್ ರೀತಿ ಮಾಡ್ಕೋತೀನಿ. ಇವತ್ತು ಮೀನು ಸಾಂಬಾರು ಜೊತೆ ನಾನು ಕಬಾಬು ಕೂಡ ಮಾಡಿದ್ದೆ. ನಾನು ಯಾವಾಗಲೂ ಕಬಾಬೇ, ಈ ಚಿಕನ್ನಲ್ಲೇ ಆಗಲಿ ಫಿಶಲ್ಲೇ ಆಗಲಿ ಕಬಾಬ್ನೇ ಜಾಸ್ತಿ ಲೈಕ್ ಮಾಡೋದು. ಸಾಂಬಾರಲ್ಲೆಲ್ಲ ಮಾಡಿದ್ರೆ ತಿನ್ನೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ಯಾವಾಗ ತಂದ್ರೂ ಸಪ್ರೇಟಾಗಿ ಕಬಾಬ್ನ ಮಾಡೇ ಮಾಡ್ತೀನಿ. ಮತ್ತು ಸಾಂಬಾರೆಲ್ಲ ಖಾರ ಎಲ್ಲ ರುಬ್ಕೊಂಡಿದ್ದೆ. ಈರುಳ್ಳಿನ ಒಗ್ಗರಣೆಗೆ ಹಾಕೋದ್ರಿಂದ ಸಾಂಬಾರು ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಒಗ್ಗರಣೆಗೆ ಹಾಕಿ ಅದಕ್ಕೆ ಮಸಾಲೆ ಹಾಕಿ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಹುಳಿ ಎಲ್ಲ ಬೆಂದು ಚೆನ್ನಾಗಿ ಅದರ ಅಂಶ ಎಲ್ಲ ಚೆನ್ನಾಗಿ ಬೇಯೋ ತನಕನೂ ಕುದಿಸ್ಬೇಕು. ಅದೆಲ್ಲ ಕುದಿಸಾದ್ಮೇಲೆ ಲೋ ಫ್ಲೇಮಲ್ಲಿ ಫ್ರೈಗೆ ಅಂತ ಎತ್ತಿಟ್ಕೊಂಡಿದ್ದೆ ಸ್ವಲ್ಪ ಮೀನು, ಸ್ವಲ್ಪ ಸಾಂಬಾರ್ಗೆ ಹಾಕಿದ್ದೆ. ಚೆನ್ನಾಗೆಲ್ಲ ಕುದ್ಮೇಲೆ ಅದಕ್ಕೆ ಮೀನನ್ನ ಹಾಕಬೇಕು. ಮೀನು ಉಪ್ಪು ಹುಳಿ ಚೆನ್ನಾಗಿ ಹಿಡಿದ್ರೇ ಟೇಸ್ಟ್ ಬರೋದು. ಮೊದಲೇ ಆಲ್ರೆಡಿ ಮೀನು ಟೇಸ್ಟ್ ಇರುತ್ತೆ, ಬಟ್ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡಬೇಕು ಅಂದರೆ ಹುಳಿ ಉಪ್ಪು ಚೆನ್ನಾಗಿ ಮೀನಿಗೆ ಮಿಕ್ಸಾಗಿ ಬೇಯಬೇಕು. ಬಟ್ ಆಮೇಲೆ ಏನು ಗೊತ್ತಾ, ಅದು ಬೇಗ ಬೆಂದೋಗೋದ್ರಿಂದ ನಾವು ಜಾಸ್ತಿ ಕೈ ಆಡಿಸ್ಬಾರ್ದು. ಫಿಶ್ನ ಹಾಕಿದ್ಮೇಲೆ ಅದನ್ನು ಕೈ ಆಡ್ಸೋಕೆ ಹೋಗ್ಬಾರ್ದು, ಇಲ್ಲಾಂದರೆ ಬೇಗ ಅದೆಲ್ಲ ಫುಲ್ಲು ಮೀನು ಮುಳ್ಳು ಮತ್ತು ಸ್ಕಿನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ. ಹಾಗಾಗಿ ಕೈ ಆಡ್ಸೋಕೆ ಹೋಗ್ಬಾರ್ದು. ಅದು ಚೆನ್ನಾಗಿ ಫಿಶ್ ಎಲ್ಲ ಹಾಕಿದ್ಮೇಲೆ ಅದನ್ನು ಸ್ವಲ್ಪ ಹೊತ್ತು ಹಾಗೆ ಸ್ವಲ್ಪ ಚೂಳನ ತೆಗೆದ್ಬಿಟ್ಟು ಕುದಿಯೋಕೆ ಇಟ್ಬಿಟ್ಟು ನೆಕ್ಸ್ಟು ನಾನು ಫ್ರೈಗೆ ಅಂತ ಎತ್ತಿಟ್ಕೊಂಡಿದ್ನಲ್ಲ ಫಿಶ್ನ, ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೋದೆ. ಫಿಶ್ ಕಬಾಬ್ಗೆ ನಾನು ಫ್ರೈಗೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಚೆನ್ನಾಗಿ ಬಡಿಸ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಶುಂಠಿ ಪೇಸ್ಟು ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಕಬಾಬೇ ಆಗಲಿ ಇಲ್ಲ ಯಾವುದಕ್ಕೆ ಆಗಲಿ ಶುಂಠಿ ಪೇಸ್ಟ್ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿನ ಮನೆಯಲ್ಲೇ ನಾನು ರುಬ್ಕೋತೀನಿ, ಆಡಿಸಿಟ್ಕೊಂಡು ಅದಕ್ಕೆ ಸಪ್ರೇಟ್ ಮಾಡ್ಕೋತೀನಿ. ಇನ್ನೊಂದು ಪಾತ್ರೆಯಲ್ಲಿ ನಾನು ಫಿಶ್ಗೆ ಫಿಶ್ನ ಹಾಕಿ ಅದರಲ್ಲೆಲ್ಲ ಇರೋ ನೀರೆಲ್ಲ ತೆಗ್ದು ಫಿಶ್ನ ಹಾಕಿ ಅದನ್ನು ಸ್ವಲ್ಪ ಸೀಲ್ ಫಿಶ್ನ ಸ್ವಲ್ಪ ಕಟ್ ಮಾಡ್ಕೋತೀನಿ. ಬಟ್ ಇಲ್ಲಿ ಕಾಣಿಸ್ತಿಲ್ಲ ಅದು. ಸ್ವಲ್ಪ ಹಿಂಗೆ ಕಟ್ ಮಾಡಿಕೊಂಡು ಅದಕ್ಕೆ ಉಪ್ಪು, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಕಬಾಬ್ ಪೌಡ್ರು, ಇಷ್ಟು ಐಟಮ್ ಅಷ್ಟೇ ಹಾಕಿದ್ದು. ಮೊಟ್ಟೆ ಬೇಕು ಅನ್ನೋರು ಮೊಟ್ಟೆನೂ ಹಾಕೋಬೋದು, ಬಟ್ ನಾನು ಫ್ರೈ ಥರ ಮಾಡ್ತಿರೋದ್ರಿಂದ ಮೊಟ್ಟೆ ಆ್ಯಡ್ ಮಾಡಿರಲಿಲ್ಲ. ಹಾಗಾಗಿ ಖಾರದ ಪುಡಿ, ಶುಂಠಿ ಪೇಸ್ಟು, ಸಾಂಬಾರು ಪುಡಿ, ಮತ್ತು ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು ಹಾಕಿ, ಅಂದರೆ ಮೀನನ್ನ ಮೊದಲೇ ನಾವು ಹುಳಿನ ಬಿಟ್ಟು ಇಟ್ಕೊಂಡಿರ್ತೀವಿ. ಯಾಕೆಂದರೆ ಹುಳಿ ಚೆನ್ನಾಗಿ ಹಿಡೀಲಿ ಮೀನಿಗೆ, ಸಾಂಬಾರು ಟೇಸ್ಟ್ ಕೊಡುತ್ತೆ ಅಂತ. ಹಾಗಾಗಿ ಎಲ್ಲ ಚೆನ್ನಾಗಿ ಹಾಕಿ ಆಮೇಲೆ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಕಡಲೆ ಹಿಟ್ಟು ಹಾಕಿದ್ದೆ. ತುಂಬ ಸಖತ್ತಾಗಿ ಬಂದಿತ್ತು, ತುಂಬ ಟೇಸ್ಟ್ ಇತ್ತು. ಸ್ವಲ್ಪ ಹೊತ್ತು ಅದೆಲ್ಲ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮ್ಯಾಗಿನೇಟ್ ಆಗೋಕೆ ಇಡ್ತೀವಿ. ಅದಾದ ನಂತರ ಇನ್ನೊಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆನ ಕಾಯೋಕ್ಕಿಟ್ಟು, ಅಷ್ಟರಲ್ಲಿ ಎಣ್ಣೆ ಕಾದ್ಮೇಲೆ ಅದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿರುತ್ತಲ್ಲ, ಅದನ್ನು ಒಂದೊಂದಾಗಿ ಎಣ್ಣೆಗೆ ಹಾಕಿ ಫ್ರೈ ಮಾಡ್ತೀನಿ. ಮೊದಲೆಲ್ಲ ನಾನು ಈ ಥರ ಫ್ರೈ ಮಾಡ್ಕೋಬೇಕು ಅಂದಾಗ ತವದ ಮೇಲೆ ಮಾಡ್ಕೋತಿದ್ದೆ, ಆದರೆ ಎಣ್ಣೆಗೆ ಹಾಕ್ತಿದ್ದೆ. ಬಟ್ ಎಣ್ಣೆ ಎಲ್ಲ ಜಾಸ್ತಿ ಕುಡಿತಿತ್ತು. ಇವಾಗ ಏನಂದರೆ ತವದ ಮೇಲೆ ಹಾಕೊಂಡಾಗ ಅದರಲ್ಲಿರೋ ಮೇಲ್ ಹತ್ತು ನಿಮಿಷ ಆದಮೇಲೆ ಮತ್ತೆ ಇನ್ನೊಂದು ಸಲ ಅದನ್ನು ಮಿಕ್ಸ್ ಮಾಡಿಕೊಂಡು ಎಣ್ಣೆ ಕಾದಿತ್ತು. ಹಾಗಾಗಿ ಒಂದು ಫಸ್ಟು ಒಂದು ಹಾಕಿ ಬೇಯಿಸಿದೆ, ಅದಾದಮೇಲೆ ಎರಡು ಮೂರು ಹಾಕಿ ಬೇಯಿಸ್ತಿದ್ದೆ. ಇವತ್ತಿನ ವಿಡಿಯೋ ಹೀಗಿತ್ತು, ಮೀನು ಸಾಂಬಾರು ಮತ್ತು ಫಿಶ್ ಫ್ರೈ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯವರು ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ನಮ್ಮಂಥ ಹೊಸ ಪ್ರತಿಭೆಗಳಿಗೆ ನೀವು ಸಪೋರ್ಟ್ ಮಾಡೋದ್ರಿಂದ ನಾವು ಇನ್ನೂ ಹೊಸ ಹೊಸ ರೀತಿ ವೀಡಿಯೋಗಳನ್ನ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.